ಇದು ಕರ್ನಾಟಕ ಸರ್ಕಾರನ ಇಲ್ಲ ಹುಚ್ಚರ ಸಂತೆನ ಅನ್ನೋದು ಗೊತ್ತಾಗ್ತಾ ಇಲ್ಲ.
ನಮ್ಮನ್ನು ಹಾಳು ಮಾಡಿದ್ದೆ siddaramaiah, ಆಟೋದವ್ರ ಸಂಸಾರಗಳು ಹಾಳು ಮಾಡಿದ್ದೆ siddaramaiah.
ಯಾರಿಗೆ ಹೇಳೋಣ ನಮ್ಮ ಪ್ರಾಬ್ಲಮ್ಮು?
ನಮ್ಮ ಆಟೋ ಡ್ರೈವರು ಬಾಯಿಗೆ ಮಣ್ಣಾಕ್ದಂಥವ್ರು ಅವ್ರ ಹೆಂಡ್ರ ಮಕ್ಕಳು ಸುಖವಾಗಿರಲಿ ಅಂತ ಕೇಳ್ಕೊತೀವಿ.
ಆದರೆ ಏನು ತೊಂದರೆ ಇಲ್ಲ, ಮನೆ ಇಡೋತ್ತಿಗೆ ಎರಡು ಸಾವಿರ ರೂಪಾಯಿ ಸಿಗ್ತದೆ.
ಅವನ ಮಖ ಮುಚ್ಚ ಅಲ್ಲ, siddaramaiah ಕೊಡ್ತೀನಿ ಅಂದ್ಬಿಟ್ಟು ಎಲ್ಲ ಹೆಂಡ್ತಿ ಮಕ್ಕಳು ಎಲ್ಲ ಇವಾಗ ಎಲ್ಲಿ ಯಾರೇ ಒಂದು ವರ್ಷ ಆಯಿತು ಒಂದು ರೂಪಾಯಿ ದುಡ್ಡು ಕೊಡ್ತಾಯಿಲ್ಲ, ಅಕ್ಕಿ ಕಾಸು ಕೊಡ್ತಾಯಿಲ್ಲ. ಅಕ್ಕಿ ದುಡ್ಡು ಕೊಡ್ತಾರೆ ಅಂತ ದಿನ ಟಿ ವಿಯಲ್ಲಿ ಹೇಳ್ತಾರೆ, ಅಕ್ಕಿ ದುಡ್ಡು ಕೊಡ್ತಾಯಿಲ್ಲ, ಗೃಹಲಕ್ಷ್ಮಿ ದುಡ್ಡು ಕೊಡ್ತಾಯಿಲ್ಲ.
ರಾಜ್ಯದಲ್ಲಿ ನಡೀತಿರುವಂಥ ಅಹಿತಕರ ಘಟನೆಗಳು.
ಎಲ್ಲ ರೌಡಿಜಮೇ ನಡೀತಾ ಇರೋದು ಬೆಂಗಳೂರಲ್ಲಿ. ಬಾಮೈದನಿಗೆ ಹನ್ನೊಂದು ಗಂಟೆಯಲ್ಲಿ ಇದರಲ್ಲಿ ಕಾಮಾಕ್ಷಿ ಪಾಳ್ಯ ಕೆಳಗಡೆ ಹೋಗುವಾಗ ಬಾಮೈದನ ಮೊಬೈಲು ದುಡ್ಡು ಎಲ್ಲ ಕಿತ್ಕೊಂಡು ಕಳಿಸಿದ್ರು.
ಅಧಿಕಾರಿಗಳು ಹಾಗೂ ಸರ್ಕಾರಗಳು ಎಚ್ಚೆತ್ತುಕೊಳ್ಳಿಲ್ಲ ಅಂದರೆ ಮುಂದಿನ ಡ್ರೈ ಚಾಲಕರ ರೋಷಾವೇಶ ಏನು ಅಂತಂದೇಳಿ ನೇ ಸರ್ಕಾರ ನೇರ ನೇರ ಎಚ್ ಅನುಭವಿಸ್ಬೇಕಾಗುತ್ತೆ.
ಸರ್ ನಮಸ್ತೆ, ನಿಮ್ಮ ಹೆಸರು?
ವೆಂಕಟೇಶ್ ಅನ್ಬಿಟ್ಟು ಸರ್.
ಬೆಂಗಳೂರಲ್ಲಿ ಎಲ್ಲ ಕಡೆ ನೋಡಿದ್ರು ಆಟೋದವರು ಸೈಡ್ ಗಾಡಿಯನ್ನು ಸೈಡ್ ಹಾಕಿ ತುಂಬ ಕಡೆ ಆಟೋದವರು ಕೂತಿರ್ತಾರೆ. ಆಟೋದವ್ರ ಹತ್ರ ಹೋಗಿ ಕೇಳಿದರೆ ಹೇಳ್ತಾರೆ, ನಮಗೆ ಓಲಾ ಊಬರ್ ರ್ಯಾಪಿಡೋ ಸಮಸ್ಯೆ ಇದೆ, ಟೂ ವೀಲರ್ ಸಮಸ್ಯೆ ಇದೆ, ವೈಟ್ ಬೋರ್ಡ್ ಸಮಸ್ಯೆ ಇದೆ ಅಂತ. ಏನು ಸಮಸ್ಯೆ ಸರ್ ನಿಮ್ಮದು?
ಓ ವೈಟ್ ಬೋರ್ಡರು ಹೊಡಿತಾ ಇದ್ದಾರೆ. ಆ ರಾಪಿಡೋ ಇದು ಸ್ಕೂಲು ಇದು ಇವೆಲ್ಲ ತಗೊಂಡು ಈ ಗಾಡಿಯಲ್ಲೆಲ್ಲ ಕೂರ್ಸ್ಕೊಂಡು ಹೋಗ್ತಾರೆ ನಮ್ಮೆದ್ರಿಗೇನೆ. ಹಾಂ, ಅವರು ನಾವು ಏನು ಕೇಳೋಂಗೂ ಇಲ್ಲ, ನಮ್ಮದು ನಮಗೆ ನಿಮ್ಮದು ನಿಮಗಪ್ಪ ಹೋಗ್ರಿ ಅಂತಾರೆ. ನೋಡಿರಿ ವ್ಯಾಪಾರ ಇಲ್ಲ ಏನಿಲ್ಲ, ಸುಮ್ಮನೆ ಹಿಂಗೆ ಕುತ್ಕೊಂಡಿದ್ವಿ. ಬಸ್ ಸ್ಟ್ಯಾಂಡಲ್ಲಿ ನಿಂತ್ಕೊಂಡ್ರೆ ಎಲ್ಲ ಬಸ್ಸಿಗೆ ಹೋಗ್ತಾರೆ ಜನ, ಒಂದು ಆಟೋಗಂತೂ ಯಾರೂ ಹತ್ತೋದೇ ಇಲ್ಲ.
ಫ್ರೀ ಬಸ್ ಬಿಟ್ಟ ಮೇಲೆ ಸಮಸ್ಯೆ ಆಯಿತಾ?
ತುಂಬ ತುಂಬ ಸಮಸ್ಯೆ. ಫ್ರೀ ಬಸ್ ಬಿಟ್ಟ ಮೇಲೆ ತುಂಬಾ ಸಮಸ್ಯೆ ಆಗಿದೆ. ಪ್ರತಿಯೊಬ್ಬರು ಬಸ್ಸಲ್ಲೇ ಹೋಗ್ತಾರೆ ಲೇಡೀಸು. ರಾತ್ರಿ ಹತ್ತು ಗಂಟೆ ಹೋಗಿ ನಿಂತ್ಕೊಂಡ್ರು ಬಸ್ ಸ್ಟಾಪಲ್ಲಿ ಯಾರು ಬಸ್ಸೇ ಬಸ್ಸೇ ಹತ್ತಾರೆ, ಆಟೋ ಹತ್ತಲ್ಲ ಯಾರು. ಫ್ರೀ ಬಸ್ಸಿಗೆ ಹೋಗಿ ಯಾರು ಹತ್ತ ಯಾರು ಹತ್ತಿಲ್ದಂಗೆ ಇರ್ತಾರೆ? ಎಲ್ಲರೂ ಅದೇ ಕೆಲಸ ಮಾಡೋದು. ನಾವು ಸುಮ್ಮನೆ ಮನೆಗೆ ಇವಾಗ ಹೆಂಡ್ತಿ ಮಕ್ಕಳಿಗೋಸ್ಕರ ಒಂದು ಐವತ್ತು ರೂಪಾಯಿ ಹೊಡ್ಕೊಂಡೋಗಿ ಜೀವನ ಮಾಡ್ತಾಯಿದ್ದೀವಿ ಅಷ್ಟೇ.
ಆದರೆ ಏನು ತೊಂದರೆ ಇಲ್ಲ, ಮನೆ ಇಡೋತ್ತಿಗೆ ಎರಡು ಸಾವಿರ ರೂಪಾಯಿ ಸಿಗ್ತದೆ, ಹತ್ತು ಸಾವಿರ ಹತ್ತು ಕೆ ಜಿ ಅಕ್ಕಿ ಕೊಡ್ತಾರೆ, ಇನ್ನೂರು ಯೂನಿಟ್ ಕರೆಂಟ್ ಫ್ರೀ.
ಅವನ ಮಖ ಮುಚ್ಚ ಅಲ್ಲ, siddaramaiah ಕೊಡ್ತೀನಿ ಅಂದ್ಬಿಟ್ಟು ಎಲ್ಲ ಹೆಂಡ್ತಿ ಮಕ್ಕಳು ಎಲ್ಲ ಇವಾಗ ಎಲ್ಲಿ ಯಾರೇ ಒಂದು ವರ್ಷ ಆಯಿತು ಒಂದು ರೂಪಾಯಿ ದುಡ್ಡು ಕೊಡ್ತಾಯಿಲ್ಲ, ಅಕ್ಕಿ ಕಾಸು ಕೊಡ್ತಾಯಿಲ್ಲ, ಅಕ್ಕಿನೂ ಕರೆಕ್ಟಾಗಿ ಕೊಡ್ತಾಯಿಲ್ಲ. ಒಂದ್ಸಲ ರಾಗಿ ಕೊಡ್ತಾರೆ, ಅದೆಲ್ಲ ಮುಗುಳು ಬಂದು ಕುತ್ಕೊಂಡಿರುತ್ತೆ. ಅಕ್ಕಿ ಐದು ಕೆ ಜಿ ಆರು ಕೆ ಜಿ ಅಕ್ಕಿ ಕೊಡ್ತಾರೆ, ಅದ್ರಲ್ಲಿ ಅರ್ಧ ಡಿಪೋ ಅವ್ರು ತಿಂತಾರೆ, ಅರ್ಧ ನಮಗೆ ಕೊಡ್ತಾರೆ ಅಷ್ಟೇ.
ಈಗ ಮನೆ ಇಡೋತ್ತಿಗೆ ಎರಡು ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಯೋಜನೆ ಸಿಗ್ತಿಲ್ಲ.
ಕೊಡ್ತಾಯಿಲ್ಲ ಸರ್, ಕೊಡ್ತಾಯಿಲ್ಲ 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 ಕೊಡ್ತಾಯಿಲ್ಲ.
ಎಷ್ಟು ತಿಂಗಳಿಂದ ಸಿಗ್ತಿಲ್ಲ?
ಆಗಲೇ ಒಂದು ಆರು ತಿಂಗಳಾಯಿತು, ಆ ಫುಲ್ ಸ್ಟಾಪ್ ಮಾಡಿಬಿಟ್ಟಿದ್ದಾರೆ, ಕೊಡ್ತಾಯಿಲ್ಲ.
ಸ್ಟಾಪ್ ಸ್ಟಾಪ್.
ಅಕ್ಕಿ ದುಡ್ಡು ಕೊಡ್ತಾಯಿಲ್ಲ. ಅಕ್ಕಿ ದುಡ್ಡು ಕೊಡ್ತಾರೆ ಅಂತ ದಿನ ಟಿ ವಿಯಲ್ಲಿ ಹೇಳ್ತಾರೆ, ಅಕ್ಕಿ ದುಡ್ಡು ಕೊಡ್ತಾಯಿಲ್ಲ, ಗೃಹಲಕ್ಷ್ಮಿ ದುಡ್ಡು ಕೊಡ್ತಾಯಿಲ್ಲ.
ಈಗ ಸೆಂಟ್ರಲ್ ಗೌರ್ಮೆಂಟಿಂದ ಸಿಗ್ತಿದೆ ಐದು ಕೆ ಜಿ ಅಕ್ಕಿ ಸಿಗ್ತಿದೆ, ಸ್ಟೇಟ್ ಗೌರ್ಮೆಂಟ್ ಕೊಡ್ತೇನೆ ಅಂತ.
ಅದೊಂದೇ ಕೊಡ್ತಾ ಇರೋದು. ಇಲ್ಲ ಇಲ್ಲ ಕೊಡ್ತಾಯಿಲ್ಲ, ಬರೀ ಸುಳ್ಳದು, ಕೊಡ್ತಾಯಿಲ್ಲ ಬಿಡಿ.
ಈಗ ಅದಾದಮೇಲೆ ಯುವ ನಿಧಿ ಅಂತೇಳಿ ಮೂರು ಸಾವಿರ ಒಂದೂವರೆ ಸಾವಿರ ಡಿಗ್ರಿ ಆದವರಿಗೆ, ಡಿಪ್ಲೊಮಾ ಆದವರಿಗೆ, ಅದೆಲ್ಲಿ ಆದರೂ ಈ ಕಡೆ ಸಿಕ್ಕಿದ್ಯಾ?
ಅದು ನಮ್ಮ ಮಕ್ಕಳಿಗಂತೂ ಯಾರಿಗೂ ಸಿಕ್ಕಿಲ್ಲ ಸ್ವಾಮಿ, ಸುಳ್ಳು ಯಾಕೆ ಹೇಳ್ಬೇಕು, ನಮ್ಮ ಮಕ್ಕಳಿಗೆ ಯಾವಕ್ಕೂ ಸಿಕ್ಕಿಲ್ಲ ಓದೋಕೆ.
ಸಿಕ್ಕಿಲ್ಲ. ಈಗ ಕರೆಂಟ್ ಬಿಲ್ ಯೂನಿಟಿಗೆ ರೇಟ್ ಜಾಸ್ತಿ ಆಗಿದೆಯಾ?
ಅದೇ ಮಾಡಿದಾರಲ್ಲ, ಜಾಸ್ತಿ ಮಾಡಿದಾರಲ್ಲ.
ಸರ್, ಈಗ ದುಡಿಮೆ ಒಂದು ಕಡೆ ಕಡಿಮೆ ಆಗಿದೆ, ಇನ್ನೊಂದು ಕಡೆ
ದುಡಿಮೆ ಇಲ್ಲೇ ಇಲ್ಲ ಸರ್, ತೀರಾ ಬರೋ ದುಡಿಮೆನೇ ಇಲ್ಲ.
ಇನ್ನೊಂದು ಕಡೆ ಬೆಲೆ ಏರಿಕೆ.
ಹಾಂ ಹಾಂ ಪೂರ್ತಿ ಬೆಲೆ ಏರಿಕೆ ಪೂರ್ತಿ ನಡೆದೋಗ್ತಾ ಇದೆ. ಇವಾಗೇನು ಇವಾಗೆಲ್ಲ ಒಂದು ಸ್ವಲ್ಪ ಕಮ್ಮಿ, ನಾನ್ನೂರು ರೂಪಾಯಿ ಕೆ ಜಿ ಈರುಳ್ಳಿ ಅಲ್ಲ ಬೆಳ್ಳುಳ್ಳಿ, ಹಾಂ ಅರವತ್ತು ರೂಪಾಯಿ ಎಪ್ಪತ್ತು ರೂಪಾಯಿ ಈರುಳ್ಳಿ, ತರಕಾರಿ ಎಲ್ಲ ಎಂಬತ್ತು ತೊಂಬತ್ತು ಬೆಲೆ. ಒಂದು ತೆಂಗಿನಕಾಯಿ ಇಡ್ತಪ್ಪ, ತೆಂಗಿನಕಾಯಿ ನಲ್ವತ್ತು ರೂಪಾಯಿ ಬೆಲೆ ಹೇಳ್ತಾರೆ, ಎಪ್ಪತ್ತು ರೂಪಾಯಿ ಅಂತೆ ಇದು ಎಳ್ನೀರು. ಏನು ಕುಡಿಯೋದು ನಮ್ಮಂಥವ್ರು? ನಮ್ಮಂಥವ್ರು ಬರೀ ನೀರು ಕುಡ್ಕೊಳ್ಬೇಕಷ್ಟೇ. ಹಾಂ,
ಅಲ್ಲ ಸರ್, ಈಗ ನೋಡೋದಾದ್ರೆ ಹಾಲಿನ ರೇಟ್ ಕೂಡ ಐದು ರೂಪಾಯಿ ಜಾಸ್ತಿ ಮಾಡ್ತಾರೆ ಅಂತ ಹೇಳಿ.
ಜಾಸ್ತಿ ಆಯಿತು, ಹೌದೌದು ಜಾಸ್ತಿ ಮಾಡಿದ್ರು. ಅದು ಎಲ್ಲಿ ಅದಕ್ಕೇ ಇವಾಗ ಹಾಲು ಕುಡಿಯೋದೇ ಬಿಟ್ಬಿಟ್ಟಿದ್ದೀವಿ, ಸುಮ್ಮನೆ ನೀರು ಕುಡ್ಕೊಂಡಿದ್ದೀವಿ ಅಷ್ಟೇ, ಇನ್ನೇನು ಮಾಡೋದು ಸರ್?
ಒಂದು ಕಡೆ ಹಾಲಿನ ರೇಟ್ ಜಾಸ್ತಿ ಆಗಿದೆ, ಇನ್ನೊಂದು ಕಡೆ ಆಲ್ಕೋಹಾಲ್ ರೇಟ್ ಕೂಡ ಜಾಸ್ತಿ ಆಗಿದೆ, ಎಲ್ಲ ಕಡೆ ರೇಟ್ ಜಾಸ್ತಿ ಆಗಿದೆ.
ಅದು ಜಾಸ್ತಿ ಆಗೋಯ್ತು, ಅದು ಎಲ್ಲ ಬಿಟ್ಬಿಟ್ಟಿದ್ದೀವಿ ಅದನ್ನು. ಈ ಬಿಸ್ನೆಸ್ಸೇ ಇಲ್ಲ, ಹೊಟ್ಟೆಗೆ ಅನ್ನನೇ ಇಲ್ಲ ಅಂದಮೇಲೆ ಇನ್ನೇನು ಏನು ಮಾಡೋದು, ಏನು ಪ್ರಯೋಜನ ಹೇಳಿ?
ಆದರೆ ಆದರೆ siddaramaiah ಅವರು ಹೇಳ್ತಿದ್ದಾರೆ, ನಾವು ಬಡವರ ಪರವಾಗಿರುವ ಸರ್ಕಾರ, ಬಡವರಿಗೋಸ್ಕರ ಇರುವ ಸರ್ಕಾರ ಅಂತೇಳಿ.
ಎಲ್ಲದು ಮಾಡಿಬಿಟ್ರಲ್ಲ ಸರ್ಕಾರನ ಚೆನ್ನಾಗಿ, ಎಲ್ಲ ಉಣಿಸ್ಬಿಟ್ರು ನಮ್ಮನ್ನೆಲ್ಲ. ನಮ್ಮನ್ನು ಹಾಳು ಮಾಡಿದ್ದೆ siddaramaiah, ಆಟೋದವ್ರ ಸಂಸಾರಗಳು ಹಾಳು ಮಾಡಿದ್ದೆ siddaramaiah. ಪೂರ್ತಿ ಬರೀ ಏನೋ ಅವರು ಇದಕ್ಕೋಸ್ಕರ ಎರಡು ಸಾವಿರ ಕೊಡ್ತೀವಿ, ಕರೆಂಟ್ ಇದು ಮಾಡ್ತೀವಿ, ಅದು ಇದು ಮಾಡ್ತೀವಿ, ಇದು ಇದು ಮಾಡ್ತೀವಿ ಅಂತ ಅಂದ್ಬಿಟ್ಟು ಪೂರ್ತಿ ಬಡವ್ರ ಮನೆ ಆಟೋ ಡ್ರೈವರ್ದು ಸಂಸಾರನೇ ಹಾಳು ಮಾಡಿದ್ದೆ ಅವರು.
ಎಲೆಕ್ಷನ್ ಟೈಮಲ್ಲಿ ಹೇಳಿದ್ರು ಮಾದೇವಪ್ಪ ನಿಂಗೂ ಫ್ರೀ, ಕಾಕಾ ಪಾಟೀಲ್ ನಿಂಗೂ ಫ್ರೀ.
ಹಾಂ, ಅದನ್ನೇ ಅದನ್ನೇ ತೋರಿಸ್ಬಿಟ್ರಲ್ಲ ಎರಡು ತಿಂಗಳು, ತೋರ್ಸಾದ್ಮೇಲೆ ಇವತ್ತು ಬಿಟ್ಟರು ಹಿಂಗೆ, ಅದೇ ಅಷ್ಟೇ ಹಾಂ ಆಗೋಯ್ತು.
ಎಲೆಕ್ಷನ್ ಗೆದ್ಮೇಲೆ ಸ್ಟಾಪ್ ಆಯ್ತು,
ಮತ್ತೆ ಆರು ತಿಂಗಳು ಇಲ್ಲೇ ಇಲ್ಲ ಇವಾಗ, ಏನು ಕೇಳಲೇಬೇಡಿ.
ಇಲ್ಲವೇ ಇಲ್ಲ ಅಂತೇಳಿ. ಸರ್, ಅದೇ ರೀತಿ ನೋಡೋದಾದ್ರೆ ಈಗ ರಾಜ್ಯದ ಮುಖ್ಯಮಂತ್ರಿಗಳಾದ siddaramaiah ಅವರ ಮೇಲೆ ಮೂಡ ಹಗರಣ ಆರೋಪ ಇತ್ತು. ನಿನ್ನೆ ನೋಡುವ ಕ್ಲೀನ್ ಶೀಟ್ ಕೊಟ್ಟಾಯಿತು, ಅವರ ಮೇಲೆ ಆರೋಪ ಮುಕ್ತರಾಗಿದ್ದಾರೆ. ಈಗ
ಅವರೆಲ್ಲ ದುಡ್ಡಿದ್ದು ಅಂತಾರೆ ಸರ್, ಎಲ್ಲ ನಡೆದೋಗುತ್ತೆ, ನಮ್ದು ಏನು ನಡೀತು ಅದೇನು ಅಷ್ಟೇ.
ನಡೆದೋಗುತ್ತದೆ. ಈಗ ಅಧಿಕಾರಕ್ಕೆ ಬಂದ ತಕ್ಷಣ ಮೂಡ ಹಗರಣ, ವಾಲ್ಮೀಕಿ ಹಗರಣ, S C S T B S C ಮೀಸಲಾತಿ ಹಗರಣ ಎಲ್ಲ ಆಯ್ತು.
ಎಲ್ಲ ಎಲ್ಲ ನಡೆದೋಯ್ತು, ಎಲ್ಲ ನಿಂತೋಯ್ತು, ಎಲ್ಲ ನಿಂತೋದು.
ರಾಜ್ಯದಲ್ಲಿ ನಡೀತಿರುವಂತಹ ಅಹಿತಕರ ಘಟನೆಗಳು, ಗೃಹ ಸಚಿವರಾದಂಥ ಪರಮೇಶ್ವರ್ ಅವರ ಬಗ್ಗೆ ಏನು ಹೇಳ್ತೀರಿ? ಒಂದು ಸಮುದಾಯವನ್ನು ಓಲೈಸ್ತಿದ್ದಾರಾ?
ಇವರೆಲ್ಲ ಏನೋ ಸರ್ ಅವ್ರದ್ದು ಏನು ಗೊತ್ತಾಗುತ್ತೆ ನಮಗೆಲ್ಲ, ಒಳಗಡೆ ಎಲ್ಲ
ನಿನ್ನೆ ಮೊನ್ನೆ ಒಂದು ವಿಡಿಯೋ ವೈರಲ್ ಆಗ್ತಿತ್ತು, ಬೆಂಗಳೂರಲ್ಲಿ ಎಲ್ಲ ರಸ್ತೆಗಳಲ್ಲಿ ತಲವಾರು ಹಿಡ್ಕೊಂಡು ಬೈಕ್ ರ್ಯಾಲಿ ಹೋಗ್ತಿದ್ದದೆಲ್ಲ.
ಎಲ್ಲ ರೌಡಿಜಮ್ ನಡೀತಾನೆ ಇದೆ ಸರ್, ಎಲ್ಲ ರೌಡಿಜಮೇ ನಡೀತಾ ಇರೋದು ಬೆಂಗಳೂರಲ್ಲಿ ಪೂರ್ತಿ. ರಾತ್ರಿ ಹತ್ತು ಗಂಟೆ ಹನ್ನೊಂದು ಗಂಟೆ ಏನು ಇವಾಗೇನು ಮೊನ್ನೆ ಎಲ್ಲೋ ಆಟೋದವ್ರಿಗೆ ನಮ್ಮ ಬಾಮೈದನಿಗೆ ಹನ್ನೊಂದು ಗಂಟೆಯಲ್ಲಿ ಇದರಲ್ಲಿ ಕಾಮಾಕ್ಷಿ ಪಾಳ್ಯ ಕೆಳಗಡೆ ಹೋಗುವಾಗ ಬಾಮೈದನ ಬ ಮೊಬೈಲು ದುಡ್ಡು ಎಲ್ಲ ಕಿತ್ಕೊಂಡು ಕಳಿಸಿದ್ದಾರೆ. ಮೂರು ಜನ ಕರ್ಕೊಂಡೋಗಿದ್ದಾರೆ, ಡಬಲ್ ಕೊಡ್ತೀನಿ ಮೀಟ್ರ್ ಅಂದ್ಬಿಟ್ಟು ಕರ್ಕೊಂಡು ಹೋಗ್ಬಿಟ್ಟು ಅಲ್ಲೋಗಿ ಮೊಬೈಲು ಗಿಬೈಲು ದುಡ್ಡು ಗಿಡ್ಡು ಎಲ್ಲ ಕಳ್ಸಿ ಕಳ್ಸಿ ಹನ್ನೊಂದುವರೆಯಲ್ಲಿ ಕಾಮಾಕ್ಷಿ ಪಾಳ್ಯದಲ್ಲಿ.
ಒಂದ್ ಕಡೆ ಆಟೋದವರಿಗೂ ರಕ್ಷಣೆ ಇಲ್ಲ ಅಂತಾಗಿದೆ,
ಎಲ್ಲೂ ರಕ್ಷಣೆ ಇಲ್ಲ ಸರ್, ಯಾರು ರಕ್ಷಣೆ ಕೊಡೋರು ಯಾರು?
ಒಂದ್ ಕಡೆ ದುಡಿಮೆ ಇಲ್ಲ, ಒಂದ್ ಕಡೆ ರಕ್ಷಣೆ ಇಲ್ಲ ಅಂತಾಗಿದೆ
ನಮ್ಮ ಫ್ಯಾಮಿಲಿನೇ ಹಾಳಾಗೋಗಿದೆ ಸರ್, ಆಟೋ ಡ್ರೈವರ್ ಫ್ಯಾಮಿಲಿಗಳೇ ಹಾಳಾಗೋಗಿದೆ.
ಸರ್.
ಹಾಂ,
ಇನ್ನೊಂದ್ ಕಡೆ ನೋಡೋದಾದ್ರೆ ಪೋ ನಮಗೆ ರಕ್ಷಣೆ ಯಾರು ಕೊಡಬೇಕು? ಪೊಲೀಸವರು. ಆದರೆ ಪೊಲೀಸವರಿಗೆ ರಕ್ಷಣೆ ಇಲ್ಲದ ಹಾಗೆ ಆಗಿದೆ. ಉದಯಗಿರಿ ಮೊನ್ನೆ ಇಲ್ಲಿ ನೋಡ್ಬೋದು, ಮೈಸೂರಲ್ಲಿ ನಡೆದಂಥ ಪೊಲೀಸರ ಮೇಲೆ ಕಲ್ಲು ತೂರಾಟ, ಅವರ ವಾಹನ ಮೇಲೆ ಕಲ್ಲು ತೂರಾಟ
ಅವೆಲ್ಲ ಸರ್ ಅವರು ಏನೇನು ಒಳಗಡೆ ಇರುತ್ತೋ ಎಲ್ಲ ರೌಡಿಜಮ್ ಅಂತೂ ತುಂಬ ಇದೆ ಸರ್.
ತುಂಬ ಇದೆ ಅಂತ ಹೇಳ್ತೀವಿ.
ಇವಾಗಂತೂ ರೌಡಿಜಮ್ ತುಂಬ ಇದೆ ಸರ್.
ಏನು ಹೇಳ್ತೀರಿ ಕೊನೆಯದಾಗಿ siddaramaiah ಗೌರ್ಮೆಂಟ್ಗೆ?
ಹ್ಞೂ ಹ್ಞೂ ಏನು ಸಿದ್ರ ಇವಾಗ ರೌಡಿಜಮ್ ಇದ್ದಾವೆ ಅಂತ ಅಂದ್ಬಿಟ್ರೆ ಎಲ್ಲ ಕಂಡೆಲ್ಲ ಗುಂಡಿಟ್ಟು ಸಾಯಿಸ್ಬಿಡ್ಬೇಕು ರೌಡಿಗಳಿಗೆಲ್ಲ.
ಹಾಗೆ ಹೇಳ್ತೀರಿ,
ಹಾಂ, ಇಮ್ಮಿಡಿಯೇಟ್ಲಿ ಕಂಡೆಲ್ಲ ಗುಂಡು ಹೊಡ್ದು ಸಾಯಿಸ್ಬಿಡ್ಬೇಕು ಕಳ್ಳರಿಗೆ, ಈ ರೌಡಿಗಳಿಗೆ ಕಂಡೆಲ್ಲ ಗುಂಡಿಟ್ಟು ಸಾಯಿಸ್ಬಿಡ್ಬೇಕು.
ಸಾಯಿಸ್ಬೇಕು.
ಹ್ಞೂ
ಆಟೋದವರ ಪರವಾಗಿ ಏನು ಹೇಳ್ತೀರಿ siddaramaiah ಅವರಿಗೆ? ಓಲಾ ಉಬರ್ ರ್ಯಾಪಿಡೋ ಸ್ಟಾಪ್ ಮಾಡಿ ಅಂತ ಹೇಳಿ.
ಏನಿಲ್ಲ, ಎಲ್ಲ ಸ್ಟಾಪ್ ಮಾಡಲ್ಲ ಸರ್ ಅವರು, ಸ್ಟಾಪ್ ಮಾಡೋದಿಲ್ಲ. ಎಷ್ಟು ಅಂತ ಕೇಳ್ಕೊಳ್ಳೋಣ. ಮೊನ್ನೆ ಇಲ್ಲಿ ಬಿ ನ್ಯೂ ಬಿ ಎಲ್ ರೋಡಲ್ಲಿ ಎರಡು ಪ ಡ್ರಮ್ಮು ಪಾನ್ಕ ಮಾಡಿಬಿಟ್ಟು ರ್ಯಾಪಿಡೋ ಎಲ್ಲ ಕ್ಲೋಸ್ ಮಾಡ್ತಾಯಿದ್ವಿ. ಆದ್ರೂ ಬಿಡಲ್ಲ. ಆದ್ರೂ ಎಲ್ಲ ಯಾರು ಕೇಳೋರು ಯಾರು, ನಮಗೆ ಮಾಡೋರು ಯಾರು ಅಂತ ಅಂದ್ಬಿಟ್ಟು ಹೊಡಿತಾನೆ ಇದ್ದಾರೆ ಎಲ್ಲರೂ.
ಹೌದು,
ಇದು ಬಂದಾಗವರೆಗೂ ಏನಿಲ್ಲ. ಆಮೇಲೆ ಬಸ್ಸು ಫ್ರೀ ಬಸ್ ನಿಲ್ಸೋವರೆಗೂ ನಮ್ಮ ಜೀವನ ಹಿಂಗೆ.
ಹಿಂಗೆ ಅಂತ ಹೇಳ್ತೀರಿ,
ಹಾಂ, ಹಿಂಗೆ ಫ್ರೀ ಬಸ್ ನಿಲ್ಲಿಸ್ಬೇಕು.
ನಿಲ್ಲಿಸ್ಬೇಕು.
ಆಟೋದವ್ರು ಜೀವನ ಮಾಡ್ಬೇಕಂದ್ರೆ ಫ್ರೀ ಬಸ್ ನಿಲ್ಲಿಸ್ಬೇಕು.
ಯಾ ಇರೋ ನಿಜಾಂಶನೇ ಅದಿದೆ ಸರ್. ಹುಚ್ಚರ ಸಂತೆಲಿ ಉಂಡವನೇ ಜಾಣ ಅನ್ನಂಗೆ ಆಗ್ತಾ ಇದೆ. ಇದು ಕರ್ನಾಟಕ ಸರ್ಕಾರನೋ ಇಲ್ಲ ಹುಚ್ಚರ ಸಂತೆನೋ ಅನ್ನೋದು ಗೊತ್ತಾಗ್ತಾ ಇಲ್ಲ. ಯಾಕಂದರೆ ಸಾ ಸಂವಿಧಾನ ಮಾತೆತ್ತಿರಿ ಸಂವಿಧಾನ ಸಂವಿಧಾನ ಅನ್ನೋ ಅಂಥವ್ರಿಗೆ ಮಾತು ನಮ್ಮಂಥ ಬಡವರಿಗೆ ಮಾತ್ರ ಸಂವಿಧಾನ ಅಪ್ಲೈ ಆಗುತ್ತೆ. ಇರೋ ಅಂಥ ಉಳ್ಳವರು ಮಾಡುವವರು ಶಿವಾಲಯವ ನಾವೇನು ಮಾಡಲಯ್ಯ ಬಡವ ಅನ್ನಂಗೆ ಬಡವರಿಗೆ ಸಂವಿಧಾನ ಮಾತ್ರ ಇದೆ. ಶ್ರೀಮಂತರಿಗೆ, ಅಧಿಕಾರಿಗಳಿಗೆ ಮತ್ತು ಅಧಿಕಾರಸ್ಥದ ಇರ್ತಕ್ಕಂಥವ್ರಿಗೆ ಮತ್ತು ದೊಡ್ಡ ದೊಡ್ಡ ಕಂಪ್ನಿಗಳು, ಮಲ್ಟಿನ್ಯಾಷನಲ್ ಕಂಪ್ನಿ ನಡೆಸೋಂಥವ್ರಿಗೆ ಯಾವ ಕಾನೂನು ಸಂವಿಧಾನ ಏನಿಲ್ಲ. ನಮ್ಮಂಥ ಬಡವರಿಗೆ ಮಾತ್ರ ಅಧಿಕಾರಿಗಳು ಸರ್ಕಾರ ರೋಡಲ್ಲಿ ಬಂದರು ಇನ್ನೊಂದು ಮತ್ತೊಂದು ಎಲ್ಲೇ ಬಂದ್ರು ಆ ರೂಲ್ಸ್ ಹಂಗೆ ಈ ರೂಲ್ಸ್ ಹಿಂಗೆ ಅಂದೇಳಿ ನಮಗೆ ಪಾಠ ಹೇಳ್ತಾರೆ. ಆದರೆ ಅವರೇ ಬ ಕರೆಕ್ಟಾಗಿ ಪಾಲಿಸಲ್ಲ. ಅದೇ ಆಗಿರೋದು ಸಾರಿಗೆ ಇಲಾಖೆಯಲ್ಲಿ. ಹುಚ್ಚರ ಸಂತೆ ಆಗ್ಬಿಟ್ಟಿದೆ ಸಾರಿಗೆ ಇಲಾಖೆ ಅನ್ನೋದಕ್ಕಿಂತ. ಸಾರಿಗೆ ಇಲಾಖೆ ಅನ್ನೋದಕ್ಕಿಂತಲೂ ಇಡೀ ಸರ್ಕಾರವೇ ಹುಚ್ಚರ ಸಂತೆ ಆಗಿದೆ. ಎಜುಕೇಷನ್ ಸಿಸ್ಟಮ್ ಹಾಳು, ಈ ಕಡೆ ಸಾರಿಗೆ ಇಲಾಖೆ ಹಾಳು, ಈ ಕಡೆ ಪಿ ಡಬ್ಲ್ಯೂ ಡಿನಲ್ಲಿ ದುಡ್ಡಿಲ್ಲ, ಸಾ ರೋಡಲ್ಲಿ ಓಡಾಡೋಕ್ಕಾಗ್ತಾ ಇಲ್ಲ, ಬರೀ ಗುದ್ರ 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 ಗುದ್ರ. ಏನು ಮಾಡೋಕ್ಕಾಗತ್ತೆ? ಹುಚ್ಚರ ಸಂತೆಯಲ್ಲಿ ಉಂಡವನೇ ಜಾಣ ಅನ್ನಂಗೆ ಇವಾಗ ಚೆನ್ನಾಗಿ ಯಾರು ದುಡ್ಡು ಮಾಡ್ತಾರೋ ಅವರೇ ಮಾಡ್ತಾವ್ರೆ, ಅವ್ರು ಚೆನ್ನಾಗಿರಲಿ. ನಮ್ಮ ಆಟೋ ಡ್ರೈವರು ಬಾಯಿಗೆ ಮಣ್ಣು ಹಾಕ್ದಂಥವ್ರು ಅವ್ರ ಹೆಂಡ್ರ ಮಕ್ಕಳು ಸುಖವಾಗಿರಲಿ ಅಂತ ಕೇಳ್ಕೊತೀವಿ. ನಮ್ಮ ಹೆಂಡ್ರ ಮಕ್ಕಳ ಬಾಯಿಗಂತೂ ಮಣ್ಣು ಹಾಕ್ತಾ ಇದ್ದಾರೆ, ಹಾಕ್ಲಿ ಸಂತೋಷ. ಇವತ್ತು ನಮ್ಮ ಬಾಯಿಗೆ ಮಣ್ಣು ಹಾಕ್ದವರು ನಾಳೆ ಅವರು ಅದೇ ಮಣ್ಣನ್ನು ತಿಂತಾರೆ.
ಸರ್, ಈಗ ನೋಡೋದಾದ್ರೆ ಎಲೆಕ್ಷನ್ ಟೈಮಲ್ಲಿ ಹೇಳಿದರು ಯಾವುದೇ ರೀತಿಯ ಸಮಸ್ಯೆ ಇಲ್ಲ, ಮನೆಯೊತ್ತಿಗೆ ಎರಡು ಸಾವಿರ ರೂಪಾಯಿ ಕೊಡ್ತೇವೆ, ಅದೇ ರೀತಿ ಕರೆಂಟ್ ಫ್ರೀ, ಹತ್ತು ಕೆ ಜಿ ಅಕ್ಕಿ ಫ್ರೀ, ಇನ್ನೂರು ಯೂನಿಟ್ ಕರೆಂಟ್ ಫ್ರೀ ಬರ್ತದೆ. ಡಿಗ್ರಿ ಆದವರಿಗೆ, ಡಿಪ್ಲೊಮಾ ಆದವರಿಗೆ ಒಂದೂವರೆ ಸಾವಿರ ಮೂರು ಸಾವಿರ ರೂಪಾಯಿ ಸಿಗ್ತದೆ. ಅದೇ ರೀತಿ ಓಡಾಡಲಿಕ್ಕೆ ಬಸ್ಸು ಫ್ರೀ ಅಂತೇಳಿ. ಇಷ್ಟೆಲ್ಲ ಗ್ಯಾರಂಟಿ ಯೋಜನೆ ಈಗ ಕೂಡ ಸಿಗ್ತಿದೆಯಾ ಸರ್?
ಹಾಂ, ಸಿಗ್ತಾ ಇದೆ ಸರ್. ನನ್ನ ಮನೆಗೆ ಮೂವತ್ತೆಂಟು ಯೂನಿಟ್ ಫ್ರೀ ಕೊಟ್ಟಿದ್ದಾರೆ. ಮೂವತ್ತು ಯೂನಿಟ ಮೂವತ್ತೆಂಟು ಯೂನಿಟಲ್ಲಿ ಹೀಟ್ರ್ ಹಾಕೊಂಡು ಸ್ನಾನ ಮಾಡಲ, ಫ್ರಿಡ್ಜ್ ಯೂಸ್ ಮಾಡಲ, ಟಿ ವಿ ನೋಡಲ, ಮೊಬೈಲ್ ಚಾರ್ಜಿಂಗ್ ಹಾಕೊಳ್ಳ, ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಾಯಿದ್ವಿ. ಅದಕ್ಕೆ ನಮ್ಮ ಮನೇಲಿ ಬರೀ ಝೀರೋ ಬಲ್ಬ್ ಹಾಕ್ಕೊಂಡು ಜೀವನ ಮಾಡಬೇಕು. ಯಾಕಂದರೆ ಸಿದ್ದರಾಮಯ್ಯನವರು ಸರ್ಕಾರದಲ್ಲಿ ಅವ್ರು ಕೊಟ್ಟಿರೋ ಮೂವತ್ತೆಂಟು ಯೂನಿಟಲ್ಲಿ ನಾವು ಬಳಸ್ಬೇಕು ತಿಂಗಳ ಅಂದರೆ ಝೀರೋ ಬಲ್ಬ್ ಹಾಕ್ಕೊಂಡು ಜೀವನ ಮಾಡಬೇಕು.
ಇನ್ನೊಂದು ಕಡೆ ಮನೆ ಇಡೋದಕ್ಕೆ ಎರಡು ಸಾವಿರ ರೂಪಾಯಿ.
ಅದೇ ನಮ್ಮ ಹತ್ರ ಒಂದು ಹತ್ತರಿಂದ ಹನ್ನೆರಡು ಸಾವಿರ ರೂಪಾಯಿ ಕೀಳ್ತಾವ್ರೆ ಬೇರೆ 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 ಲೆಕ್ಕಾಚಾರದಲ್ಲಿ, ಸ್ಪೇರ್ ಪಾರ್ಟ್ಸಿಂದ, ಟಯರಿಂದ, ಟ್ಯೂಬಿಂದ, ಗಾಡಿ ಆ ಗ್ಯಾಸು. ಯಾಕಂದರೆ ಸೆಸ್ ಜಾಸ್ತಿ ಮಾಡಿದ್ರು ನಮಗೆ ಇಲ್ಲಿ ಸೆಂಟ್ರಲಲ್ಲಿ ಮೋದಿಯವರು ಪೆಟ್ರೋಲು, ಗ್ಯಾಸು, ಡೀಸೆಲ್ ಎಲ್ಲ ಒಂದು ಸರಿ ಕಮ್ಮಿ ಮಾಡಿದರು, ಎಂಟೆಂಟು ರೂಪಾಯಿ, ಹತ್ತತ್ತು ರೂಪಾಯಿ. ಸಿದ್ದರಾಮಯ್ಯನವರು ಇದು ಎಂ ಪಿ ಎಲೆಕ್ಷನ್ ಆಗಿದ್ದ ತಕ್ಷಣವೇ ತಿರುಗಿದಿನೇ ನಾಲ್ಕು ರೂಪಾಯಿ ಸೆಸ್ ಜಾಸ್ತಿ ಮಾಡಿದರು ಸ್ಟೇಟ್ದು. ಹಂಗಾಗಿ ನಮಗೆ ನಮ್ಮ ಹತ್ರ ಎಂಟು ಸಾವಿರ ಹತ್ತು ಸಾವಿರದ ಒಂದು ಕಡೆ ಟ್ಯಾಕ್ಸ್ ರೂಪದಲ್ಲಿ ಇಂಡೈರೆಕ್ಟಾಗಿ ತೊಗೊಂಡ್ರೆ ಡೈರೆಕ್ಟಾಗಿ ನಮ್ಮ ಬಾಯಿಗೆ ಮಣ್ಣಾಕ್ತಾವ್ರೆ ಈ ಓಲಾ, ಊಬರು, ರ್ಯಾಪಿಡೋ, ನಮ್ಮ ಯಾತ್ರಿ. ನಮ್ಮ ಯಾತ್ರಿನಲ್ಲಿ ಟೂ ವೀಲರ್ ಒಂದಿಲ್ಲ, ಅದೊಂದೇ ಸಂತೋಷ. ಇವು ಮೂರು ಕಂಪ್ನಿ, ಅದರಲ್ಲೂ ಎಕ್ಸ್ಪೆಷಲಿ ರ್ಯಾಪಿಡೋ, ನಮ್ಮ ಚಾಲಕರು ಸಂಘಟನೆಯವರು ಚಾಲಕರು ಭಾಳ ಡಿಆಕ್ಟಿವೇಟ್ ಮಾಡೋದಕ್ಕೆಲ್ಲ ಮಾಡ್ತಾವ್ರೆ. ಅದಕ್ಕೆ ಮೊನ್ನೆ ಇಪ್ಪತ್ತೈದು ಸಾವಿರ ಗಾಡಿ ಪಿಂಕ್ ಬೈಕ್ ಟ್ಯಾಕ್ಸಿ ಬಿಡ್ತೀವಿ ಅಂತೇಳಿ ಅನೌನ್ಸ್ ಮಾಡಿದ್ದಾರೆ ರ್ಯಾಪಿಡೋದನ್ನು. ಇವ್ರಿಗೆ ಲೈಸೆನ್ಸೇ ಇಲ್ಲ ಅಂತ ಅಧಿಕಾರಿಗಳು ಹೇಳ್ತಾರೆ. ಅದೇ ಕಂಪ್ನಿಯವನು ಬಂದು ನಾನು ಇಪ್ಪತ್ತೈದು ಸಾವಿರ ಪಿಂಕ್ ಟ್ಯಾಕ್ಸಿ ಬಿಡ್ತಾ ಪಿಂಕ್ ಬೈಕ್ ಟ್ಯಾಕ್ಸಿ ಬಿಡ್ತೀನಿ ಅಂತ ಅನೌನ್ಸ್ ಮಾಡ್ತಾನೆ. ಅಧಿಕಾರಿಗಳು ಏನು ಕುಂಟಕ ಜಾಣ ಕುರುಡುತನ ಪ್ರದರ್ಶನ ಮಾಡ್ತಾವ್ರೆ. ಇದು ಅತಿಯಾದರೆ ಅಮೃತನ ವಿಷಯ ಆಗುತ್ತೆ. ಅಧಿಕಾರಿಗಳು ಹಾಗೂ ಸರ್ಕಾರಗಳು ಎಚ್ಚೆತ್ತುಕೊಳ್ಳಿಲ್ಲ ಅಂದರೆ ಮುಂದಿನ ಡ್ರೈ ಚಾಲಕರ ರೋಷಾವೇಶ ಏನು ಅಂತಂದೇಳಿ ನೇ ಸರ್ಕಾರ ನೇರ ನೇರ ಹೆಚ್ಚ ಅನುಭವಿಸ್ಬೇಕಾಗುತ್ತೆ ಇದು.
ಸರ್, ಅದೇ ರೀತಿ ನಮ್ಮ ರಾಜ್ಯದ ಶಿಕ್ಷಣ ಸಚಿವರಾದಂಥ ಮಧು ಬಂಗಾರಪ್ಪ ಅವರ ಬಗ್ಗೆ ಏನು ಹೇಳ್ತೀರಿ?
ಸರ್, ಮಧು ಬಂಗಾರಪ್ಪ ಅವರು ವಿದ್ಯಾವಂತರು ಅಂತ ಹೇಳ್ಬೇಕು, ಅವಿದ್ಯಾವಂತರು ಅಂತ ಹೇಳ್ಬೇಕು ಗೊತ್ತಿಲ್ಲ. ಯಾಕಂದರೆ ಅವರು ಒಂದೊಂದು ಸರಿ ಕೊಡೋ ಹೇಳಿಕೆಗಳು ಅಷ್ಟೇ ಸ್ಮಾರ್ಟಾಗಿರ್ತವೆ, ಅಷ್ಟೇ ತಿಕ್ಕಲು ತಿಕ್ಕಲಾಗಿ ಇರ್ತವೆ ಅಂತ ಹೇಳ್ಬೋದು. ಅವರು ಎಜುಕೇಷನ್ ಮಿನಿಸ್ಟರ್ ಆಗಕ್ಕೆ ಅನ್ಫಿಟ್ಟು. ಬಟ್ ನಿನ್ನೆ ಇವತ್ತೊಂದು ಹೇಳಿಕೆ ಕೊಟ್ಟಿದ್ದಾರೆ, ನಾವು ಸಾ ಪ್ರೈವೇಟ್ ಶಾಲೆಗಳಿಗೆ ನಮ್ಮ ಹಿಡಿತದಲ್ಲಿಲ್ಲ ಅಂತ. ನಿಮ್ಮ ಹಿಡಿತದಲ್ಲಿಲ್ಲ ಅಂದರೆ ರಾಜ್ಯ ಸರ್ಕಾರ ಇದೆಯಾ ಸತ್ತೋಗಿದೆಯಾ? ರಾಜ್ಯ ಸರ್ಕಾರದ ಕಾನೂನುಗಳಿಗೆ ಬೆಲೆನೇ ಇಲ್ವ ಹಂಗಾದ್ರೆ? ಇನ್ನೊಂದು, ನಮ್ಮ ಮಿಡಲ್ ಕ್ಲಾಸ್ ಹೆಣ್ಣು ಮಕ್ಕಳು ಭಾಳ ಅರ್ಥ ಮಾಡ್ಕೋಬೇಕು ಇದನ್ನು. ಯಾರೋ ಪಕ್ಕದ ಮನೆಯವರು ಅವರ ಆದಾಯ ಚೆನ್ನಾಗಿರುತ್ತೆ, ಅವ್ರು ಪ್ರೈವೇಟ್ ಸ್ಕೂಲಲ್ಲಿ ಓದಿಸ್ತಾರೆ ಅಂದರೆ, ನಮ್ಮ ಗ ಬ ಬಡವರ ಮಕ್ಕಳು, ಹೆಣ್ಮಕ್ಳು, ಲೋಯರ್ ಮಿಡಲ್ ಕ್ಲಾಸ್ ಮಕ್ಕಳು ಸರ್ಕಾರಿ ಶಾಲೆಯಲ್ಲಿ ಇವತ್ತು ಇಂಗ್ಲೀಷ್ ಮೀಡಿಯಮ್ ಇದೆ, ಅಲ್ಲಿ ಓದಿಸ್ಕೋಬೋದು ನಾವು ಮಕ್ಕಳನ್ನ. ಇನ್ನೊಂದು, ಪ್ರೈವೇಟ್ ಶಾಲೆಗಳಿಗಿಂತಲೂ ಹೈಲಿ ಎಜುಕೇಟೆಡ್ ಟೀಚರ್ಸು ನಮ್ಮ ಸರ್ಕಾರಿ ಶಾಲೆಗಳಲ್ಲೇ ಇರೋದು. ಹೈಲಿ ಕ್ವಾಲಿಫೈಡ್ ಟೀಚರ್ಸ್ ಇದ್ದಾರೆ. ನಾವು ಸುಮ್ಮನೆ ಮನೇಲಿ ಗಂಡು ಮಕ್ಕಳಿಗೆ ಹಿಂಸೆ ಕೊಡೋದ್ರ ಬದಲು ನನ್ನ ಮಗ ಆ ಸ್ಕೂಲಲ್ಲಿ ಓದಬೇಕು, ನನ್ನ ಮಗ ಈ ಸ್ಕೂಲಲ್ಲಿ ಓದಬೇಕು ಅಂತ ನೀವು ಡಿಗ್ನಿಟಿ ತೋರ್ಸೋಕೆ ಹೋಗಿ ನಿಮ್ಮ ಲೈಫು ದುಡ್ದಿದ್ದಿಷ್ಟು ತಗೊಂಡೋಗಿ ಹಾಳು ಮಾಡ್ಕೋಬೇಡಿ. ಸರ್ಕಾರಿ ಶಾಲೆಗಳಲ್ಲಿ ಭಾಳ ಅನುಕೂಲ ಇದೆ. ಯಾಕಂದರೆ ಇವತ್ತು ಬಿಸಿ ಊಟ ಕೊಡ್ತಾರೆ, ಮಕ್ಳಿಗೆ ಮೊಟ್ಟೆ ಇದೆ, ಚಿಕ್ಕಿ ಕೊಡ್ತಾರೆ, ಯೂನಿಫಾರ್ಮ್ ಕೊಡ್ತಾರೆ, ಎಲ್ಲನೂ ಸೌಕರ್ಯ ಇದೆ, ಒಳ್ಳೆ ಎಜುಕೇಷನ್ ಇದೆ, ಒಳ್ಳೆ ಟೀಚರ್ಸ್ ಇದ್ದಾರೆ. ಆದಷ್ಟು ಬಡವ್ರ ಮಕ್ಕಳು ಗೌರ್ಮೆಂಟ್ ಶಾಲೆಯಲ್ಲಿ ಓದಲಿ. ಇನ್ನೊಂದು, ಗೌರ್ಮೆಂಟ್ ಶಾಲೆಯಲ್ಲಿ ಓದೋದ್ರಿಂದನ ಆರ್ಥಿಕವಾಗಿ ಒಂದಷ್ಟು ಸಬಲರಾಗ್ತಾರೆ ತಂದೆ ತಾಯಿ, ಆರ್ಥಿಕವಾಗಿ ಅಂತ ಕುಸಿತ ಕಾಣಲ್ಲ. ಅದೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ಆದಷ್ಟು ಗೌರ್ಮೆಂಟ್ ಶಾಲೆಯಲ್ಲಿ ಓದಿ, ಗೌರ್ಮೆಂಟ್ ಶಾಲೆಯಲ್ಲಿ ಗೌರ್ಮೆಂಟ್ ಕಾಲೇಜುಗಳಲ್ಲಿ ಒಳ್ಳೊಳ್ಳೆ ಲೆಕ್ಚರರ್ಸು, ಒಳ್ಳೊಳ್ಳೆ ಟೀಚರ್ಸ್ ಇದ್ದಾರೆ. ಆ ಟೀಚರ್ಸ್ಗೆ ಲೆಕ್ಚರರ್ಸ್ಗೆ ನಮ್ಮ ಸರ್ಕಾರ ಬೇರೆ ಬೇರೆ ಇಲಾಖೆಗಳು ಏನೇನೋ ಕೆಲಸಗಳು ಕೊಡ್ತಾರೆ ಅವ್ರಿಗೆ. ಆ ಕೆಲಸಗಳು ಕಮ್ಮಿ ಮಾಡಿದರೆ ಸಾಕು, ಒಳ್ಳೆ ಎಜುಕೇಷನು ಗೌರ್ಮೆಂಟ್ ಟೀಚರ್ಸ್ ಕೊಡ್ತಾರೆ. ಖಂಡಿತ ಒಳ್ಳೆ ಟೀಚರ್ಸ್ ಇದ್ದಾರೆ. ಅದನ್ನು ನಮ್ಮ ಸರ್ಕಾರಗಳು ನಡೆಸಕ್ಕಂಥ ರಾಜಕಾರಣಿಗಳು ಅದನ್ನು ಕರೆಕ್ಟಾಗಿ ಉಪಯೋಗಿಸ್ಕೊತಾ ಇಲ್ಲ ಅಷ್ಟೇ. ಯಾಕಂದರೆ ಇವ್ರು ಬೇಳೆ ಬೇಯಲ್ಲ, ಇವರು ಪ್ರೈವೇಟ್ ಇನ್ಸ್ಟಿಟ್ಯೂಟ್ಗಳು ಮಾಡ್ಕೊಂಡು ಪ್ರೈವೇಟ್ ಇನ್ಸ್ಟಿಟ್ಯೂಟ್ಗಳಲ್ಲಿ ಶೇರ್ಗಳು ಹಾಕೊಂಡಿರ್ತಾರೆ. ಸರ್ಕಾರಿ ಶಾಲೆಗಳು ಚೆನ್ನಾಗಿ ಓದಿ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆದರೆ ಇವರು ಕಾಲೇಜುಗಳು ಸ್ಕೂಲುಗಳಿಗೆ ಯಾರೂ ಹೋಗಲ್ಲ. ಹಂಗಾಗಿ ಅದನ್ನು ಎಜುಕೇಷನ್ ಇವತ್ತಲ್ಲ ನಾಳೆ ಇನ್ನೊಂದು ಇಪ್ಪತ್ತು ವರ್ಷ ಅನ್ನೋಷ್ಟರೊಳಗೆ ಬಡವ್ರ ಮಕ್ಕಳು ಹಿಂಗೆ ಬಿಟ್ಟರೆ ಇದನ್ನು ಗೌರ್ಮೆಂಟ್ ಶಾಲೆಗಳನ್ನ ನಾವು ನೆಗ್ಲೆಕ್ಟ್ ಮಾಡ್ತಾವಂದರೆ ಇನ್ನು ಇಪ್ಪತ್ತು ವರ್ಷ ಅನ್ನೋದ್ರೊಳಗೆ ನಾವು ಸರ್ಕಾರಿ ಶಾಲೆಗಳೆಲ್ಲ ಮುಚ್ಚಿ ಪ್ರೈವೇಟ್ ಸ್ಕೂಲಲ್ಲಿ ನಾವು ಎಜುಕೇಷನ್ನ ಕೊಂಡ್ಕೊಳ್ಳೋ ಪರಿಸ್ಥಿತಿ ಬರುತ್ತೆ. ಆವಾಗ ಮತ್ತೆ ಏನು ಇಲ್ಲಿಗೆ ನೂರು ಎಪ್ಪತ್ತು ವರ್ಷ ನೂರು ವರ್ಷದ ಹಿಂದೆ ಏನು ನಮ್ಮ ಎಜುಕೇಷನ್ ಸಿಸ್ಟಮ್ ಇತ್ತಲ್ಲ, ಬಡವ್ರ ಮಕ್ಕಳಿಗೆ ಎಜುಕೇಷನ್ ಇಲ್ಲ ಅನ್ನಂಗೆ ಅದೇ ಸಿಸ್ಟಮ್ಗೆ ಹೊರಟೋಗ್ತೀವಿ ಇನ್ನು ಇಪ್ಪತ್ತು ವರ್ಷ ಅನ್ನೋದ್ರೊಳಗೆ. ಹಂಗಾಗಿ ಸರ್ಕಾರಿ ಶಾಲೆಗಳು ಉಪಯೋ ಉಳಿಸಿ ಅನ್ನೋ ಅಭಿಯಾನವನ್ನು ಸ್ಟಾರ್ಟ್ ಆಗಬೇಕು. ಸರ್ಕಾರಿ ಶಾಲೆಗಳಲ್ಲಿ ಮೂಲಭೂತ ಸೌಕರ್ಯಗಳು ಸರ್ಕಾರನೂ ಮಾಡಬೇಕು ಅದನ್ನು.
ರಾಜ್ಯದ ಮುಖ್ಯಮಂತ್ರಿಗಳಾದ siddaramaiah ಮೇಲೆ ಮೂಡ ಹಗರಣದ ಆರೋಪ ಇತ್ತು. ಈಗ ನೋಡುವಾಗ ಆ ಆರೋಪ ಮುಕ್ತರಾಗಿದ್ದಾರೆ, ಲೋಕಾಯುಕ್ತನೇ ಕ್ಲೀನ್ ಶೀಟ್ ಕೊಟ್ಟಿದೆ. ಏನು ಹೇಳ್ತೀರಿ
ಈಗ ಹಳೆ ಕೇಸ್ ಮೊನ್ನೆ ಇಲ್ಲಿಗೊಂದು ಐದಾರು ತಿಂಗಳಿಂದ ಚರ್ಚೆ ನಡೀತಿದ್ದಂಥ ಕೇಸ್ಗೆ ನಿನ್ನೆ ಮುಕ್ತಿ ಸಿಕ್ಕಿದೆ ಅಂತಂದೇಳಿ ಹೇಳ್ತಾ ಇದ್ದಾರೆ. ಆದರೆ ನಿನ್ನೆ ಎನ್ ಆರ್ ರಮೇಶ್ ಅವರು ಇನ್ನೊಂದು ಕೇಸ್ ಫೈಲ್ ಮಾಡಿದ್ದಾರೆ ಲೋಕಾಯುಕ್ತದಲ್ಲಿ. ಸಾಕಮ್ಮನವರು ಇದ್ರ ಮೇಲೆ ಹೆಸರ ಮೇಲೆ ನೇರ ನೇರ siddaramaiah ಹೆಸರೇ ರಿಜಿಸ್ಟರ್ ಆಗಿದೆ ಅದು. ಅದನ್ನು ನಿನ್ನೆ ಅವರು ಲೋಕಾಯುಕ್ತದಲ್ಲಿ ಸಬ್ಮಿಟ್ ಮಾಡಿದ್ದಾರೆ. ಅದೇನಾಗುತ್ತೆ ಅಂತ ನೋಡಬೇಕು. ಅಲ್ಲ, ಅವ್ರದ್ದೇ ಅವರೇ ಮುಖ್ಯಮಂತ್ರಿ, ಅವ್ರದ್ದೇ ಸರ್ಕಾರ, ಅವ್ರದ್ದೇ. ಇವಾಗ ಮನೆ ಯಜಮಾನನೇ ತಪ್ಪು ಮಾಡಿ ನಾನು ಮಾಡಿರೋ ಸರಿ ಅಂತ ಎಲ್ಲನೂ ದಕ್ಕಿಸ್ಕೊಳ್ಳೋ ಶಕ್ತಿ ಇರೋ ಅಂಥವನಿಗೆ ಮನೆ ಯಜಮಾನನೇ ಹಂಗೆ ಮಾಡಿದಾಗ ಮನೆಯವ್ರು ಇನ್ನೇನು ಮಾಡೋಕ್ಕಾಗುತ್ತೆ?
ಸರ್? ಈಗ ಆಟೋದವರು ನೈಟೆಲ್ಲ ಬಾಡಿಗೆ ಹೊಡಿತೀರಿ, ಎಲ್ಲ ಕಡೆ ಓಡಾಡ್ತಿರ್ತೀರಿ. ಈಗ ಅಷ್ಟೇ ಒಂದು ಆಟೋದವರು ಹೇಳಿದರು, ನಮ್ಮದೇ ಮೊಬೈಲ್ ಹಣ ಎಲ್ಲ ಕಿತ್ಕೊಂಡು ನೈಟ್ ಕಳಿಸ್ತಾರೆ ಅಂತೇಳಿ. ನಿನ್ನೆ ಮೊನ್ನೆ ಎಲ್ಲ ಒಂದು ವೀಡಿಯೋ ಸಹ ಹರಿದಾಡ್ತಿತ್ತು. ಅಂದರೆ ಬೆಂಗಳೂರಲ್ಲಿ ಎಲ್ಲ ರಸ್ತೆಗಳಲ್ಲಿ ಲಾಂಗ್ ಮಚ್ಚೆಲ್ಲ ಹಿಡ್ಕೊಂಡು, ಅಂದರೆ ತಲವಾರೆಲ್ಲ ಹಿಡ್ಕೊಂಡು ಬೈಕ್ ರ್ಯಾಲಿ ಎಲ್ಲ ಹೋಗ್ತಿದ್ದದ್ದು.
ಈ ರೀತಿ ನಡೀತಿರುವಂಥ ಅಹಿತಕರ ಘಟನೆಗಳು ಬೆಂಗಳೂರಲ್ಲಿ, ಬೆಂಗಳೂರು ಅಂತ ಅಲ್ಲ, ರಾಜ್ಯದ ಎಲ್ಲ ಕಡೆ ನಡೀತಿರುವಂಥ ಅಹಿತಕರ ಘಟನೆಗಳು. ಪರಮೇಶ್ವರ್ ಅವರು ಸೈಲೆಂಟ್ ಆಗಿದ್ದಾರಾ?
ಗೃಹ ಇಲಾಖೆ ಇದೆಯಾ ಕರ್ನಾಟಕದಲ್ಲಿ? ಗೃಹ ಇಲಾಖೆ ಇದೆಯಾ ಸರ್? ಗೃಹ ಇಲಾಖೆ ಕರೆಕ್ಟಾಗಿ ಇದ್ದು ಕೆಲಸ ಮಾಡಿದರೆ, ಗೃಹ ಮಂತ್ರಿಗಳಿದ್ದಿದ್ರೆ ಈ ರಾಜ್ಯದಲ್ಲಿ ಸಾಮಾನ್ಯ ಈ ಪರಿಸ್ಥಿತಿ ಬರ್ತಾ ಇರಲಿಲ್ಲ. ಸುಮ್ಮನೆ ಏನೋ ಒಬ್ಬ ವ್ಯಕ್ತಿ ಗೃಹ ಸಚಿವರು ಇದ್ದಾರೆ ಅನ್ನೋ ಒಂದು ಲೆಕ್ಕಕ್ಕೆ ಅವರಿದ್ದಾರೆ, ಗೃಹ ಇಲಾಖೆ ಇದೆ ಅನ್ನೋದಕ್ಕೆ ಒಂದಷ್ಟು ಯೂನಿಫಾರ್ಮ್ ಹಾಕ್ಕೊಂಡು ಓಡಾಡ್ತಾರೆ. ಅವ್ರು ಅವ್ರ ಥರ ಬದುಕ್ತಾವ್ರೆ, ಇವ ಪುಡಾರಿಗಳು ಪುಡಾರಿಗಳ ಥರ ಬದುಕ್ತಾವ್ರೆ. ಹಂಗೆ ನಡೀತಾ ಇದೆ.
ಒಂದು ಸಮುದಾಯವನ್ನು ಓಲೈಸ್ತಿದ್ದಾರಾ?
ಅದನ್ನು ಬಾಯ್ಬಿಟ್ಟು ಹೇಳೋದು ಅವಶ್ಯಕತೆಯೇ ಇಲ್ಲ. ಕಣ್ಣಿಗೆ ಕ ಅದೇನು ಅಂಗೈ ಉಣ್ಣಿಗೆ ಕನ್ನಡಿ ಬೇಕೇ?
ಉದಯಗಿರಿಯಲ್ಲಿ ಆದಂಥ ಘಟನೆ, ಪೊಲೀಸರ ನಮಗೆ ರಕ್ಷಣೆ ಯಾರು ಕೊಡಬೇಕು? ಪೊಲೀಸವರು. ಪೊಲೀಸವ್ರ ಮೇಲೆ ಕಲ್ಲು ತೂರಾಟ ನಡೀತದೆ, ಯಾವುದೇ ಆಕ್ಷನ್ ನಡೀತಿಲ್ಲ.
ಅಲ್ಲ, ಕೆಲವೊಂದು ಸರಿ ಆಗ್ತವೆ ಅಂಥವು. ಬಟ್ ಇವರು ಅತಿಯಾಗಿ ರಾಜ್ಯ ಸರ್ಕಾರದ ಸಪೋರ್ಟ್ ಇರೋದ್ರಿಂದನೇ ಸ್ವಲ್ಪ ಬಲ ಬೀಸ್ತಾರೆ. ಅದೇ ಕ ಬಿ ಜೆ ಪಿ ಸರ್ಕಾರಗಳಿದ್ದಾಗ ಯಾ ಬಲ ಯಾಕೆ ಬಿಚ್ಚಲ್ಲ ಹಿಂಗೆ? ಹುಬ್ಳಿನಲ್ಲಿ ಜೀಪತ್ತಿ ಅದ್ರ ಮ್ಯಾ ಎಲ್ಲ ಹೊಡೆದಾಕಿದ್ದಾಯಿತು, ಕೆ ಜಿ ಹಳ್ಳಿನಲ್ಲಾಯಿತು, ಮತ್ತು ಇವಾಗ ಉದಯಗಿರಿ, ಮತ್ತು ಶಿವಮೊಗ್ಗದಲ್ಲಾಯಿತು, ಕೋಲಾರದಲ್ಲಾಯಿತು, ಮತ್ತು ಇನ್ನೊಂದು ಊರಲ್ಲಿ ಆಗುತ್ತೆ. ಅದಕ್ಕೇನು ನೆವ ಓನ್ಲಿ ಸ್ಟಾರ್ಟೆಡ್, ನೆವರ್ ಎಂಡ್. ಈ ಈ ವ ಈ ತಿಂಗಳಲ್ಲಿ ಈ ಊರಲ್ಲಿ ಆಗಿದ್ದು ಮುಂದಿನ ತಿಂಗಳು ಇನ್ನೊಂದು ಊರಲ್ಲಿ ಆಗುತ್ತೆ ಅಷ್ಟೇ ಅದು. ಅದಕ್ಕೆ ಓನ್ಲಿ ಸ್ಟಾರ್ಟಿಂಗ್ ಇದೆ, ಎಂಡಿಲ್ಲ ಅದಕ್ಕೆ.
ರಾಜ್ಯ ಸರ್ಕಾರ ಕಣ್ಣು ಮುಚ್ಚಿ ಕೂತಿದೆ ಅಂತ ಹೇಳ್ತೀರಾ?
ಕುರುಡು ಸರ್ಕಾರ ಅಂತಂದೇ ಹೇಳ್ಬೋದು. ಕಣ್ಣಿದ್ರೆ ತಾನೇ ಕಣ್ಣು ಮುಚ್ಚೋದು, ಕಣ್ಣೇ ಇಲ್ಲ ಸರ್ಕಾರ ಇದು. ಸಿದ್ದರಾಮಯ್ಯನವರು ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೂ ಒಳ್ಳೆಯ ಅಧಿಕಾರ ನಡೆಸಿದರು, ಅದು ಸಂತೋಷನೂ ಐತೆ. ಆದರೆ ಕರಿಜ ಅದೇನೋ ಕತ್ತೆ ಜೊತೆ ಗಾಡಿ ಕರ ಹೊಲಸು ತಿಂತು ಅನ್ನಂಗೆ ಆಗ್ತಾ ಇದೆ. ಬೇರೆನ ಹಿತಶತ್ರುನ ಬೆನ್ನಿಗೆ ಕಟ್ಕೊಂಡು ಅಧಿಕಾರ ಮಾಡ್ತಾ ಇದ್ದಾರೆ ಅವ್ರೂ. ಅವರು ಪ ಮೊದಲು ಐದು ವರ್ಷ ಯಾವ ಅಧಿಕಾರ ನಡೆಸಿದ್ರೋ ಇವತ್ತು ಆ siddaramaiah ಇಲ್ಲ. ನಾವು ವಿರೋ ಸೈದ್ಧಾಂತಿಕವಾಗಿ ಸಿದ್ದರಾಮಯ್ಯನವರ ಸಿದ್ಧ ಸಿದ್ಧಾಂತಗಳನ್ನ ವಿರೋಧ ಮಾಡಿದ್ರು ಇರೋದ್ರಲ್ಲಿ ಒಂದು ಸ್ವಲ್ಪ ಪರವಾಗಿಲ್ಲ ಅನ್ನೋ ಒಂದು ನಂಬಿಕೆ ಮತ್ತು ಗೌರವ ಇತ್ತು. ಆದರೆ ಈ ಎರಡನೇ ಬಾರಿ ಮುಖ್ಯಮಂತ್ರಿ ಆದಮೇಲೆ ಅವ್ರು ಯಾಕೋ ಮೊದಲಿನ siddaramaiah ಅಲ್ಲ ಅಂತ ನಮ್ಮ ಅನಿಸಿಕೆ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.